ಅವನನ್ನು ಕೆಲವರು ಹೊಯ್ಗೆಯ ಏನು ಮರಳು ದಂಧೆ ಅಂತ ಬಿಂಬಿಸ್ತಾ ಇದ್ದಾರೆ. ಖಂಡಿತವಾಗಿಯೂ ಯಾವುದೇ ರೀತಿಯ ಅವ್ಯವಹಾರಗಳಲ್ಲಿ ಅವನು ಭಾಗಿಯಾಗಲಿಲ್ಲ. ನಾವು ಎಂಟು ಬೇಡಿಕೆಯನ್ನು ಇಟ್ಟಿದ್ದೇವೆ. ಅದರಲ್ಲಿ ಪ್ರಥಮ ಬೇಡಿಕೆ ಒಂದು ಕೋಟಿ ರೂಪಾಯಿ ಪರಿಹಾರವನ್ನು ನಮ್ಮ ಅಬ್ದುಲ್ ರಹಮಾನ್ಗೆ ನೀಡಬೇಕು. ಅದೇ ರೀತಿ ಕಲಂದರ್ ಶಾಫಿ ಅವರ ಆಸ್ಪತ್ರೆ ವೆಚ್ಚವನ್ನು ಭರಿಸಬೇಕು ಮತ್ತು ಇಪ್ಪತ್ತೈದು ಲಕ್ಷ ಅವರಿಗೆ ಪರಿಹಾರವನ್ನು ನೀಡಬೇಕು. ಆ ಭಾಗದ ಒಬ್ಬ ಸೌಹಾರ್ದತೆಯ ರಾಯಭಾರಿ ಅಂತ ನಾನು ಅಬ್ದುಲ್ ರಹಮಾನನ್ನು ಕರೀಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಕುಡುಪು ಗುಂಪು ಹತ್ಯೆಯಲ್ಲಿ ಏನು ಆರೋಪಿಗಳಿದ್ದಾರೆ, ಅವರನ್ನು ಇನ್ನೂ ಕೂಡ ಕೆಲವು ಆರೋಪಿಗಳನ್ನು ಬಂಧಿಸಲಿಲ್ಲ, ಅವರನ್ನು ಶೀಘ್ರವಾಗಿ ಬಂಧಿಸಬೇಕು. ಅದೇ ರೀತಿ ನಾವು ಕೆಟ್ಟವರು ಮಾಡುವ ಕೆಲಸಗಳಿಗೆ ಧರ್ಮವನ್ನು ದ್ವೇಷಿಸಲಿಕ್ಕೆ ನಾವು ತಯಾರಿಲ್ಲ. ನಾವಿವತ್ತು ನಮ್ಮ ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸೈಯದ್ ಅಮೀರ್ ತಂಗಲ್ ಕಿನ್ಯಾ ಇವರ ನೇತೃತ್ವದಲ್ಲಿ ಸನ್ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರನ್ನು ನಮ್ಮ ಕಾರ್ಯಕರ್ತರಾಗಿರ್ತಕ್ಕಂಥ ಅಬ್ದುಲ್ ರಹ್ಮಾನ್ ರವರ ಹತ್ಯೆಯನ್ನು ಖಂಡಿಸಿ ಅದಕ್ಕೆ ನ್ಯಾಯವನ್ನು ನೀಡಬೇಕು ಎಂಬಂತಹ ಆಗ್ರಹದೊಂದಿಗೆ ಇವತ್ತು ಬೆಳಿಗ್ಗೆ ನಾವು ಮುಖ್ಯಮಂತ್ರಿಯನ್ನು ಮುಖ್ಯಮಂತ್ರಿಯವರ ಕಾರ್ಯದರ್ಶಿಯಾಗಿರ್ತಕ್ಕಂಥ ನಜೀರ್ ಅಹ್ಮದ್ ರವರ ನೇತೃತ್ವದಲ್ಲಿ ನಾವು ಮುಖ್ಯಮಂತ್ರಿಯನ್ನು ಭೇಟಿಯಾಗಿದ್ದೆವು. ನಾವು ಜಿಲ್ಲೆಯಲ್ಲಿ ನಡೆಯುವಂತಹ ಅಹಿತಕರ ಘಟನೆಗಳು, ಕುಡುಪು ಗುಂಪು ಹತ್ಯೆ ಸೇರಿದಂತೆ ನಮ್ಮ ಕಾರ್ಯಕರ್ತನ ಹತ್ಯೆಯ ವಿಷಯವಾಗಿ ಮುಖ್ಯಮಂತ್ರಿಯವರ ಹತ್ರ ಮಾತಾಡಿದ್ದೇವೆ. ಮುಖ್ಯಮಂ ಮುಖ್ಯಮಂತ್ರಿಯವರು ಮಂಗಳೂರಿನ ವಿಷಯದಲ್ಲಿ, ದಕ್ಷಿಣ ಕನ್ನಡದ ವಿಷಯದಲ್ಲಿ ಅತ್ಯಂತ ಒಂದು ಉತ್ತಮ ರೀತಿಯಲ್ಲಿ ಅದನ್ನು ಸರಿಪಡಿಸಬೇಕು ಅಂತ ಉದ್ದೇಶದಲ್ಲಿದ್ದಾರೆ ಮತ್ತು ಅವರು ಸಕಾರಾತ್ಮಕ ಸ್ಪಂದನೆಯನ್ನು ನೀಡಿದ್ದಾರೆ. ಖಂಡಿತವಾಗಿಯೂ ನಾನು ಅದರ ಹಿಂದೆಯೇ ಇದ್ದೇನೆ. ಅಧಿಕಾರಿಗಳಿಗೆ ಈಗಾಗಲೇ ಕೆ ಹಲವು ಬಾರಿ ನಾನು ಮಾತಾಡಿದ್ದೇನೆ, ಇವತ್ತು ಕೂಡ ಮಾತಾಡಿದ್ದೇನೆ. ಖಂಡಿತವಾಗಿಯೂ ನಾನು ಮಂಗಳೂರು ವಿಷಯದಲ್ಲಿ, ಎಲ್ಲ ಕೊಲೆಗಳ ವಿಷಯದಲ್ಲಿ ಕೂಡ ನ್ಯಾಯಸಮ್ಮತವಾದ ರೀತಿಯಲ್ಲಿ ನಾನು ಕೆಲಸವನ್ನು ನಿಮಗೆ ಮಾಡಿಕೊಡ್ತೇನೆ ಎಂಬಂತಹ ಭರವಸೆಯನ್ನು ನೀಡಿದ್ದಾರೆ. ಮುಖ್ಯಮಂತ್ರಿಗಳ ಮಾತು ಖಂಡಿತವಾಗಿಯೂ ನಮಗೆ ಒಂದು ಆಶ್ವಾಸನೆಯನ್ನು ನೀಡಿದೆ. ಆನಂತರ ನಾವು ನಮಗೆ ಅರಸೀಕೆರೆ ಶಾಸಕರು ಕೂಡ ನಮ್ಮ ಹತ್ರ ಮಾತಾಡಲಿಕ್ಕೆ ಸಿಕ್ಕಿದರು. ಅವರ ಹತ್ರ ನಾವು ಇದರ ಬಗ್ಗೆ ವಿಧಾನ ಪರಿಷ ವಿಧಾನಸಭೆಯಲ್ಲಿ ಈ ಒಂದು ವಿಷಯವನ್ನು, ಕುಡುಪು ಗುಂಪು ಹತ್ಯೆ ಮತ್ತು ಅಬ್ದುಲ್ ರಹ್ಮಾನ್ ರವರ ಗುಂಪು ಹತ್ಯೆಯನ್ನು ನೀವು ಪ್ರಸ್ತಾ ಪ್ರಸ್ತಾಪಿಸಿ ನ್ಯಾಯದ ನ್ಯಾಯಕ್ಕಾಗಿ ನಮ್ಮೊಂದಿಗೆ ನಿಲ್ಲಬೇಕು ಅಂತ ಅರಸೀಕೆರೆ ಶಾಸಕರ ಹತ್ರ ಕೇಳಿಕೊಂಡಾಗ ಅವರು ಮಂಗಳೂರು ವಿಷಯದಲ್ಲಿ ಬಹಳ ಬೇಸರದ ಮಾತುಗಳನ್ನಾಡಿದರು. ಈ ಒಂದು ಉತ್ತಮ ಮಂಗಳೂರು, ಯಾವುದೇ ಒಳ್ಳೆಯ ಒಂದು ವ್ಯಾವಹಾರಿಕವಾದಂತಹ ಮಂಗಳೂರು ಈ ರೀತಿ ಆಗಬಾರ್ದು, ಕೋಮು ಸೌಹಾರ್ದತೆಯಿಂದ ಇರಬೇಕು, ಅಲ್ಲಿ ವ್ಯಾಪಾರ ವಹಿವಾಟುಗಳೆಲ್ಲ ಉತ್ತಮವಾಗಿ ನಡೆಯಬೇಕು. ಬಹಳ ಒಂದು ಬೇಸರ ಕೂಡ ಅವರ ಮಾತುಗಳಲ್ಲಿತ್ತು. ಖಂಡಿತವಾಗಿಯೂ ಮುಖ್ಯಮಂತ್ರಿ ಜೊತೆಯಲ್ಲಿ ನಾನು ಕೂಡ ಮಾತಾಡ್ತೇನೆ. ಅದೇ ರೀತಿ ನಾನು ವಿಧಾನಸಭೆಯಲ್ಲಿ ಕೂಡ ಈ ವಿಷಯವನ್ನು ಪ್ರಸ್ತಾಪಿಸ್ತೇನೆ. ಅಲ್ಲಿಯ ಶಾಂತಿ ಸೌಹಾರ್ದಕ್ಕೆ ಏನೆಲ್ಲ ಬೇಕು ಅದೆಲ್ಲವನ್ನು ನಾವು ಒಟ್ಟುಗೂಡಿ ಮಾಡೋಣ ಅಂತ ಕೂಡ ಅವರು ಕೂಡ ಹೇಳಿದ್ದಾರೆ. ಅನಂತರ ನಾವು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಡಿ ಕೆ ಶಿವಕುಮಾರ್ ಅವರನ್ನು ರಿಜ್ವಾನ್ ಅರ್ಷದ್ ಅವರ ನೇತೃತ್ವದಲ್ಲಿ ನಾವು ಇವತ್ತು ಭೇಟಿಯಾದೆವು. ರಿಜ್ವಾನ್ ಅರ್ಷದ್ ಅವರ ಜೊತೆ ಅವರ ಉಪಸ್ಥಿತಿಯಲ್ಲಿ ಒಂದು ಹತ್ತು ನಿಮಿಷ ನಾವು ಡಿ ಸಿ ಎಂ ಸಭೆಯನ್ನು ಕೂಡ ಮಾಡಿದ್ದೆವು. ಡಿ ಸಿ ಎಂ ರವರಿಗೆ ನಾವು ಎಲ್ಲ ವಿಷಯಗಳನ್ನು ನಾವು ಪ್ರಸ್ತಾಪಿಸಿದೆವು. ಅದೇ ರೀತಿ ಗುಂಪು ಹತ್ಯೆ ಮತ್ತು ಇಲ್ಲಿ ನಮ್ಮ ಅಬ್ದುಲ್ ರಹ್ಮಾನ್ ರವರ ಹತ್ಯೆ, ಅದೇ ರೀತಿ ಇಲ್ಲಿ ಕ ಇದು ಏನು ದ್ವೇಷ ಭಾಷಣವನ್ನು ಮಾಡುವಂಥವರನ್ನು ಬಂಧಿಸಿದರೆ ಖಂಡಿತವಾಗಿಯೂ ಮಂಗಳೂರು ಶಾಂತ ಆಗ್ತದೆ. ಇಲ್ಲಿ ಪ್ರಮುಖ ಕಾರಣನೇ ದ್ವೇಷ ಭಾಷಣ. ಇಲ್ಲಿ ಮಂಗಳೂರಲ್ಲಿ ಇಂತಹ ಕೊಲೆಗಳು ನಡೆಯಲಿಕ್ಕೆ ದ್ವೇಷ ಭಾಷಣನೇ ಪ್ರಮುಖ ಕಾರಣ ಅಂತ ನಮಗೆ ಅಲ್ಲಿ ಕಂಡುಬರುವಂತಹ ಒಂದು ವಿಷಯವಾಗಿದೆ. ಅದಕ್ಕಾಗಿ ದ್ವೇಷ ಭಾಷಣ ಮಾಡುವವರನ್ನು ಹದ್ದುಬಸ್ತಿನಲ್ಲಿಟ್ಟು ಈ ಒಂದು ಮಂಗಳೂರನ್ನು ಶಾಂತ ಮಂಗಳೂರನ್ನಾಗಿ ಮಾಡಬೇಕು ಅಂತ ನಾವು ಮನವಿ ಮಾಡಿದ್ದೇವೆ. ಅವರು ಕೂಡ ಅತ್ಯಂತ ಉತ್ತಮ ರೀತಿಯಲ್ಲಿ ಸ್ಪಂದನೆಯನ್ನು ನೀಡಿದೆ. ಸರ್ಕಾರ ನಿಮ್ಮ ಜೊತೆ ನಿಲ್ತದೆ, ನ್ಯಾಯದ ಜೊತೆ ನಿಲ್ತದೆ. ಖಂಡಿತವಾಗಿಯೂ ನಾವು ಅಲ್ಲಿಯ ಎಲ್ಲ ವ್ಯವಸ್ಥೆಗಳನ್ನು ಸರಿಪಡಿಸಿದ್ದೇವೆ ಸರಿಪಡಿಸ್ತೇವೆ. ಇದೀಗಾಗಲೇ ನಾವು ಅದಕ್ಕೆ ಬೇಕಾಗಿ ಎಲ್ಲ ಅಧಿಕಾರಿಗಳನ್ನು ಸರಿ ಮಾಡಿದ್ದೇವೆ. ಅದೇ ರೀತಿ ಒಂದು ಒಂದು ಸರ್ಕಾರದ ವತಿಯಿಂದ ಒಂದು ಟೀಮನ್ನು ಕೂಡ ಮಂಗಳೂರಿಗೆ ಕಳಿಸಿದ್ದೇವೆ. ಎಲ್ಲ ರೀತಿಯ ವಿಷಯಗಳನ್ನು ನಾವು ನೋಡಿಕೊಂಡು ಬೇಕಾದಂತಹ ನಿಮಗೆ ನ್ಯಾಯಪರವಾದಂತಹ ರೀತಿಯಲ್ಲಿ ನಾವು ಕೆಲಸವನ್ನು ಸರ್ಕಾರ ನಿಮ್ಮ ಜೊತೆ ಇದೆ ಅಂತ ಭರವಸೆಯನ್ನು ನೀಡಿದ್ದಾರೆ. ಆ ಭರವಸೆ ನಮಗೆ ತುಂಬ ಆಶ್ವಾಸನೆಯನ್ನು ನೀಡಿದೆ. ಆ ಭರವಸೆಯೊಂದಿಗೆ ನಾವು ಇವತ್ತು ಮಂಗಳೂರಿಗೆ ತಿರುಗಿ ಹೋಗ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಕಾರ್ಯಕರ್ತ ಅಬ್ದುಲ್ ರಹ್ಮಾನ್ ಒಬ್ಬ ಅಮಾಯಕ. ಅವನನ್ನು ಕೆಲವರು ಹೊಯ್ಗೆಯ ಏನೋ ಮರಳು ದಂಧೆ ಅಂತ ಬಿಂಬಿಸ್ತಾ ಇದ್ದಾರೆ. ಖಂಡಿತವಾಗಿಯೂ ಯಾವುದೇ ರೀತಿಯ ಅವ್ಯವಹಾರಗಳಲ್ಲಿ ಅವನು ಭಾಗಿಯಾಗಲಿಲ್ಲ. ಖಂಡಿತವಾಗಿಯೂ ಅವನೊಬ್ಬ ಯಾವುದೇ ಕೇಸುಗಳಿಲ್ಲದೆ, ಒಂದೇ ಒಂದು ಕೇಸು ಅವನ ಇಷ್ಟರವರೆಗಿನ ಜೀವನದಲ್ಲಿ ದಾಖಲಾಗಲಿಲ್ಲ. ವಿಶೇಷವಾಗಿ ನಿನ್ನೆ ಅವರ ಮನೆಗೆ ದ ನಮ್ಮ ಕೊಳತ್ತಮಜಿಲ್ನ ಇಪ್ಪತ್ತೈದಕ್ಕಿಂತಲೂ ಹೆಚ್ಚು ಹಿಂದೂ ಸಹೋದರರು ಅವರ ಮನೆಗೆ ಹೋಗಿ ಅವರ ತಂದೆಗೆ ಒಂದು ಅವರ ದುಃಖದಲ್ಲಿ ಅವರು ಭಾಗಿಯಾಗಿ ಸಾಂತ್ವನವನ್ನು ಹೇಳಿದ್ದಾರೆ. ಅದು ನಮಗೆ ಬಹಳ ಒಂದು ಆಶ್ವಾಸನೆಯನ್ನು ನೀಡಿದೆ. ಆ ಭಾಗದಲ್ಲಿ ಇಷ್ಟರವರೆಗೆ ಕೋಮು ಗಲಭೆ ನಡೆಯಲಿಲ್ಲ. ಇಂತಹ ಒಂದು ಕೋಮು ಗಲಭೆ, ವಿಶೇಷವಾಗಿ ಆ ಒಂದು ಕೊಲೆ ಮಾಡಿದಂತಹ ದೀಪಕ್ ಏನಿದ್ದಾನೆ, ಅವನ ತಂದೆಗೆ ರಕ್ತವನ್ನು ಕೊಟ್ಟದ್ದಂತಹ ಈ ಒಂದು ಅಬ್ದುಲ್ ರಹ್ಮಾನ್ ಮನೆಗೆ ಹೊಯ್ಗೆ ಉಚಿತವಾಗಿ ನೀಡಿದರು ಅಂತ ತುಂಬ ಅವರಿಗೆ ಬೇಕಾಗಿ ಹೆಲ್ಪನ್ನು ಮಾಡಿದರು. ಅದೇ ರೀತಿ ಅವರು ಯಾರು ಕರೆದರೂ ಕೂಡ ಎಲ್ಲ ಸಂದರ್ಭದಲ್ಲೂ ಕೂಡ ಉಪಕಾರ ಮಾಡುವಂಥ, ಉಪಕಾರ ಮನೋಭಾವ ಇರುವಂಥ ಒಬ್ಬ ಜೀವಿಯಾಗಿದ್ದಾರೆ. ಅವರನ್ನು ವಿಶೇಷವಾಗಿ ನಾನು ವಿಶೇಷಿಸಬೇಕಾದರೆ ಆ ಭಾಗದ ಒಬ್ಬ ಸೌಹಾರ್ದತೆಯ ರಾಯಭಾರಿ ಅಂತ ನಾನು ಅಬ್ದುಲ್ ರಹಮಾನನ್ನು ಕರೀಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದೇ ರೀತಿ ಕೆಲವರು ಎಸ್ ಕೆ ಎಸ್ ಎಫ್ನ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದೇವೆ. ನಾನು ಈ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡೋದು, ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಪೊಲೀಸ್ ಇಲಾಖೆ ಇದೆ, ಎಲ್ಲ ಅಧಿಕಾರಿ ವರ್ಗ, ಕರ್ನಾಟಕ ಸರ್ಕಾರ ಎಸ್ ಕೆ ಎಸ್ ಎಫ್ನ ಹಿನ್ನೆಲೆಯನ್ನು ಒಂದು ಸಲ ಅರಿತರೆ ಉತ್ತಮವಾಗಿರ್ತದೆ. ಯಾಕೆಂದರೆ ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಎಂಬಂತಹ ನೂರು ವರ್ಷಗಳನ್ನು ದಾಟಿಕೊಂಡು ಸಮಾಜದಲ್ಲಿ ಉತ್ತಮವಾಗಿ ಮುಂದುವರಿಯುವಂತಹ ಒಂದು ಈ ಒಂದು ಸಂಸ್ಥೆಯ ಅಂಗಸಂಸ್ಥೆ ಆಗಿರ್ತಂಥ ಎಸ್ ಕೆ ಎಸ್ ಎಫ್ ನಾಡಿನ ಸೌಹಾರ್ದತೆಗೆ ಬೇಕಾಗಿ ರಾಷ್ಟ್ರ ರಕ್ಷಣೆಯ ಸೌಹಾರ್ದತೆಯ ಸಂಕಲ್ಪ ಎಂಬಂಥ ನಿಟ್ಟಿನಲ್ಲಿ ಗಣರಾಜ್ಯೋತ್ಸವದ ದಿವಸದಲ್ಲಿ ಈ ಒಂದು ನಾವು ಏನು ಮಾನವ ಸರಪಳಿಯನ್ನು ಹಮ್ಮಿಕೊಳ್ತಾ ಇದ್ದೇವೆ. ಅದರಲ್ಲಿ ನಾವು ಪ್ರತಿಜ್ಞೆಯನ್ನು ಕೂಡ ಮಾಡ್ತೇವೆ. ಈ ರಾಜ್ಯದಲ್ಲಿ ಕೋಮು ಸೌಹಾರ್ದತೆ ಮತ್ತು ಮತೀಯತೆಯನ್ನು, ಮತೀಯ ಗಲಭೆಗಳನ್ನು ಮೀರಿ ನಾವು ಸೌಹಾರ್ದತೆಯನ್ನು ನಾವು ಕಾಪಾಡ್ತೇವೆ ಅಂತ ನಾವು ಏನು ಪ್ರತಿಜ್ಞೆಯನ್ನು ಕೂಡ ಕೈಗೊಳ್ತೇವೆ. ಅದೇ ರೀತಿ ಫ್ರೀಡಮ್ ಸ್ಕ್ವೇರ್ನಲ್ಲಿ ಕೂಡ ನಾವು ಅದನ್ ಅದೇ ಪ್ರತಿಜ್ಞೆಯನ್ನು ಕೈಗೊಳ್ತಾ ಇದ್ದೇವೆ. ರಕ್ತದಾನ ಮೂಲಕ ಇರ್ಬೋದು, ಕೊರೋನಾದ ಸಂದರ್ಭದಲ್ಲಿ ಪ್ಲಾಸ್ಮಾ ದಾನ ಪ್ರಥಮವಾಗಿ ಕರ್ನಾಟಕದಲ್ಲಿ ಮಾಡಿದಂಥ ಸಂಘಟನೆ ಇದ್ದರೆ ಎಸ್ ಕೆ ಎಸ್ ಎಫ್ ಆಗಿರ್ತದೆ. ಅದೇ ರೀತಿ ಕೋವಿಡ್ ಸಂದರ್ಭದಲ್ಲಿ ಯಾರೂ ಕೂಡ ಕೋವಿಡ್ ಪಾಸಿಟಿವ್ ಆಗಿರ್ತಕ್ಕಂಥ ಶವವನ್ನು ಎತ್ತಲಿಕ್ಕೆ ಇಲ್ಲದಂತಹ ಸಂದರ್ಭದಲ್ಲಿ ಶವವನ್ನು ಎತ್ತಿದ್ದು ಕೂಡ ಇದೇ ಎಸ್ ಕೆ ಎಸ್ ಎಫ್ ಆಗಿರ್ತದೆ. ಮೆಡಿಚೈನ್ ಮೂಲಕ ಯಾರಿಗೆ ಮೆಡಿಸಿನ್ ತೊಂದರೆ ಇತ್ತು ಕೊರೋನಾದ ಸಂದರ್ಭದಲ್ಲಿ ಮೆಡಿಚೈನ್ ಮೂಲಕ ಮೆಡಿಸಿನನ್ನು ನೀಡಿದಂಥ ಒಂದು ವಿಶೇಷವಾದಂಥ ಒಂದು ಕಾರ್ಯಯೋಜನೆ ರೂಪಿಸಿದ್ದು ಅದೇ ಎಸ್ ಕೆ ಎಸ್ ಎಫ್ ಆಗಿದೆ. ಅದೇ ಜಿಲ್ಲೆಯಲ್ಲಿ ಎಲ್ಲ ಕೋಮು ಸಾಮರಸ್ಯ ಮಾಡುವಂಥ ಎಲ್ಲ ವಿಷಯಗಳನ್ನು ಕೂಡ ಜಿಲ್ಲೆಯಲ್ಲಿ ಮಾಡಿದೆ. ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಸಾಧಾರಣ ಒಂದು ಹದಿನೆಂಟರಿಂದ ಇಪ್ಪತ್ತು ಸಾವಿರಕ್ಕಿಂತ ಅಡಿದ ಕಾರ್ಯಕರ್ತರಿದ್ದಾರೆ. ಎಲ್ಲ ಕಾರ್ಯಕರ್ತರ ಹಿನ್ನೆಲೆಯನ್ನು ಪರಿಶೀಲಿಸಿದ ಯಾವ ಕಾರ್ಯಕರ್ತರ ಮೇಲೂ ಕೂಡ ಯಾವುದೇ ರೀತಿಯ ಗುರುತರವಾದ ಆರೋಪಗಳಿಲ್ಲ, ಯಾವುದೇ ರೀತಿಯ ಎಫ್ ಐ ಆರ್ಗಳಿಗೂ ಕೂಡ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಒಂದು ಸ್ವಚ್ಛಂದವಾಗಿರ್ತಕ್ಕಂತಹ ಒಂದು ನಮ್ಮ ಸಂಸ್ಥೆಯಾಗಿದೆ S K S S F. ಯಾರನ್ನು ಕೂಡ ದ್ವೇಷ ಮಾಡಲಿಕ್ಕೆ ಸಾಧ್ಯವೇ ಇಲ್ಲದಂಥ, ಎಲ್ಲಿಯೂ ಕೂಡ ರಕ್ತವನ್ನು ಹರಿಸದೆ ರಕ್ತದ ಮೂಲಕ ಜೀವವನ್ನು ಉಳಿಸಲಿಕ್ಕೆ ಕಾರುಣ್ಯ ಕೆಲಸಗಳಿಗೆ ಪ್ರೇರೇಪಿಸುವಂಥ ಎಸ್ ಕೆ ಎಸ್ ಎಫ್ ಆಗಿದೆ. ನಮ್ಮ ಒಂದು ಉದ್ದೇಶ ಇದೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಕೊಲೆ ಕೊಲೆಗಳು ನಿಲ್ಲಬೇಕು, ಶಾಂತ ದಕ್ಷಿಣ ಕನ್ನಡ ಜಿಲ್ಲೆ ಉಂಟಾಗಬೇಕು, ಕೋಮು ಸೌಹಾರ್ದತೆಯ ದಕ್ಷಿಣ ಕನ್ನಡ ಜಿಲ್ಲೆಯಾಗಿ ಬೆಳೆಯಬೇಕು ಎಂಬಂತೂ ನಮ್ಮ ಆಶಯ. ನಾವು ಆ ಪರವಾಗಿ ನಾವು ನಿಲ್ತೇವೆ. ಯಾರನ್ನು ಕೂಡ ನಾವು ಯಾರನ್ನು ಕೂಡ ದ್ವೇಷಿಸಲಿಕ್ಕೂ ಕೂಡ, ಯಾರನ್ನು ಕೂಡ ಇದರಲ್ಲಿ ದೂರಿಕೊಂಡು ಸಮಯ ಕಳೀಲಿಕ್ಕೆ ನಾವು ಏನು ಮಾಡ್ತಾ ಇಲ್ಲ, ನಾವು ಅದನ್ನು ಮಾಡ್ತಾ ಇಲ್ಲ. ಸರ್ಕಾರದೊಂದಿಗೆ ನಾವು ಧನ್ಯವಾಗಿ ಕೇಳಿಕೊಂಡಿದ್ದೇವೆ, ನಮಗೆ ನ್ಯಾಯ ಕೊಡಿ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಮ್ಮೊಂದಿಗೆ ನಿಲ್ತಾರೆ, ನ್ಯಾಯದ ಪರದಲ್ಲಿ ನಿಲ್ತಾರೆ ಎಂಬ ವಿಶ್ವಾಸ ನಮಗಿದೆ. ಆ ವಿಶ್ವಾಸದಲ್ಲಿ ನಾವಿದ್ದೇವೆ. ನಾವು ಎಂಟು ಬೇಡಿಕೆಯನ್ನು ಇಟ್ಟಿದ್ದೇವೆ. ಅದರಲ್ಲಿ ಪ್ರಥಮ ಬೇಡಿಕೆ ಒಂದು ಕೋಟಿ ರೂಪಾಯಿ ಪರಿಹಾರವನ್ನು ನಮ್ಮ ಅಬ್ದುಲ್ ರಹಮಾನ್ಗೆ ನೀಡಬೇಕು. ಅದೇ ರೀತಿ ಕಲಂದರ್ ಶಾಫಿ ಅವರ ಆಸ್ಪತ್ರೆ ವೆಚ್ಚವನ್ನು ಭರಿಸಬೇಕು ಮತ್ತು ಇಪ್ಪತ್ತೈದು ಲಕ್ಷ ಅವರಿಗೆ ಪರಿಹಾರವನ್ನು ನೀಡಬೇಕು. ಅದೇ ರೀತಿ ದ್ವೇಷ ಭಾಷಣ ಮಾಡುವವರನ್ನು ಏನು ಅವರನ್ನು ಬಂಧಿಸಬೇಕು ಮತ್ತು ಅವರಿಗೆ ಕಠಿಣವಾದ ಕಾನೂನು ಕ್ರಮವನ್ನು ಮಾಡಬೇಕು. ಅದೇ ರೀತಿ ಕುಡುಪು ಗುಂಪು ಹತ್ಯೆಯಲ್ಲಿ ಏನು ಆರೋಪಿಗಳಿದ್ದಾರೆ, ಅವರನ್ನು ಇನ್ನೂ ಕೂಡ ಕೆಲವು ಆರೋಪಿಗಳನ್ನು ಬಂಧಿಸಲಿಲ್ಲ, ಅವರನ್ನು ಶೀಘ್ರವಾಗಿ ಬಂಧಿಸಬೇಕು. ಅದೇ ರೀತಿ ನಾವು ನಮ್ಮ ಮುಂದಿನ ನಡೆ, ನಾವು ಈಗ ವಿಶ್ವಾಸದಲ್ಲಿದ್ದೇವೆ, ಸರ್ಕಾರ ಖಂಡಿತವಾಗಿಯೂ ಇದರಲ್ಲಿ ನ್ಯಾಯ ಕೊಡುತ್ತೆ ಎಂಬ ವಿಶ್ವಾಸದಲ್ಲಿದ್ದೇವೆ. ಮುಂದಿನ ನಡೆ ನಮ್ಮ ನಾಯಕರಿದ್ದಾರೆ, ಹಿರಿಯ ನಾಯಕರಿದ್ದಾರೆ, ಸಮಸ್ತ ಕೇರಳ ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಎಂಬಂಥ ನಲವತ್ತು ಮುಷಾವರ ಸದಸ್ಯರಿರ್ತಕ್ಕಂಥ ಸಮಿತಿ ಇದೆ. ಅವರ ಜೊತೆ ನಾವು ಇದರ ಬಗ್ಗೆ ಚರ್ಚೆ ಮಾಡಿ ಅವರು ಯಾವ ದಾರಿಯನ್ನು ಹೇಳ್ತಾರೆ, ಶಾಂತಿಯುತವಾದ ದಾರಿ ನಮ್ಮ ಸಮಸ್ತದ ದಾರಿ, ಅವರ ದಾರಿ ಏನಿದೆ ಆ ದಾರಿಯ ಮುಖಾಂತರ ಶಾಂತಿಯುತವಾದಂಥ ಯಾವ ರೀತಿಯೆಲ್ಲ ಹೋರಾಟ ಬೇಕು, ಸಮಸ್ತದ ಆದೇಶ ಪ್ರಕಾರ ನಾವು ಏನು ಮಾಡಬೇಕು ಅದನ್ನು ಮಾಡ್ತೇವೆ. ಇಲ್ಲ, ಪೊಲೀಸರು ಈ ಪ್ರಕರಣದಲ್ಲಿ ಸ್ವಲ್ಪ ಮಟ್ಟಿನ ಕುಡುಪು ಗುಂಪು ಹತ್ಯೆಯ ಪ್ರಕರಣದಲ್ಲಿ ಪೊಲೀಸ್ ಇಲಾಖೆಯೊಂದಿಗೆ ನಾವು ಹೋಗಿದ್ದೆವು. ಕುಂಬ ಕುಡುಪು ಗುಂಪು ಹತ್ಯೆಯ ವಿಷಯದಲ್ಲಿ ಪಣಂಬೂರು ಎಸ್ ಪಿ ಅವರ ಹತ್ರ, ಎಸ್ ಪಿ ಅವರ ಹತ್ರ ಮಾತಾಡಿದೆವು, ಎ ಸಿ ಪಿ ಅವರ ಹತ್ರ. ಆ ಸಂದರ್ಭದಲ್ಲಿ ಅವರೇ ನೇರವಾಗಿ ನಮ್ಮ ಹತ್ರ ಹೇಳಿದ, ಕುಡುಪು ಗುಂಪು ಹತ್ಯೆಯಲ್ಲಿ ಪೊಲೀಸ್ ಇಲಾಖೆ ಸ್ವಲ್ಪ ಮಟ್ಟಿನ ವೈಫಲ್ಯ ಕಂಡಿದೆ. ಇದು ಈ ನಂತರದ ಕೇಸ್ ಏನಿದೆ, ಆ ಈ ಕೇಸಿನಲ್ಲಿ ಕುಡುಪು ಗುಂಪು ಹತ್ಯೆಯಲ್ಲಿ ಏನು ಪ್ರಾ ಸಮಸ್ಯೆ ಬಂದಿದೆ ಅದನ್ನು ನಾವು ಖಂಡಿತ ಸರಿಪಡಿಸಿ ನ್ಯಾಯ ಕೊಡ್ತೇವೆ ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಅವರು ಕೆಲಸ ಮಾಡ್ತಾರೆ ಅಂತ ನಮಗೆ ವಿಶ್ವಾಸ ಇದೆ. ಯಾಕಂದರೆ ಇನ್ನೂ ಕೂಡ ಕೆಲವರನ್ನು ಬಂಧಿಸಲಿಲ್ಲ, ಬಂಧಿಸ್ತವಂಥ ವಿಶ್ವಾಸ ಇದೆ. ಅದೇ ರೀತಿ ನಾವು ಆ ವಿಷಯವನ್ನು ಡಿ ಸಿ ಎಮ್ ಹತ್ರ ಪ್ರಸ್ತಾಪಿಸಿದ್ದೇವೆ. ಅದನ್ನು ನಾನು ಈಗಾಗಲೇ ಕಮಿಷನರ್ ಹತ್ರ ಮಾತಾಡ್ತಾನೆ ಅಂತ ಕೂಡ ಡಿ ಸಿ ಎಮ್ ಅವರು ಹೇಳಿದ್ದಾರೆ. ಮತ್ತು ಈ ಹತ್ಯೆಯಲ್ಲಿ ಕೂಡ ಇದೀಗಾಗಲೇ ಐದುವರನ್ನು ಬಂಧಿಸಿದ್ದಾರೆ ಅಂತ, ಆರು ಜನರನ್ನು ಬಂಧಿಸಿದ್ದಾರೆ ಅಂತ ಈಗ ನಮಗೆ ಡಿ ಸಿ ಎಂ ಸಾಹೇಬರು ಹೇಳಿದ್ದಾರೆ. ಮುಂದಿನ ಬಂಧನ ಯಾವ ರೀತಿ ಇದೆ, ಮುಂದಿನ ಅದರಲ್ಲಿ ಯಾರೆಲ್ಲ ಪಾಲ್ಗೊಂಡಿದ್ದಾರೆ ಎಲ್ಲರನ್ನು ಕೂಡ ಹೆಡಮರಿ ಕಟ್ತೇವೆ ಅಂತ ಅವರು ಹೇಳಿದ್ದಾರೆ. ನಾವು ನಮ್ಮ ಮನಸ್ಸಿನಲ್ಲಿ ಯಾವುದೋ ಒಂದು ಪಕ್ಷ ಅದನ್ನು ಬಳಸಿಕೊಳ್ತದೆ ಅಂತ ನಮ್ಮ ಮನಸ್ಸಿಗೆ ಬಂದಿದ್ದರೂ ಕೂಡ ನಿನ್ನೆಯ ಪರಿಸ್ಥಿತಿಯಲ್ಲಿ ನಾವು ನೋಡುವಾಗ ಅಲ್ಲಿನ ಬಿ ಜೆ ಪಿ ಪಕ್ಷದ ಹಲವರು ಕೂಡ ಅವರ ಮನೆಗೆ ಭೇಟಿ ನೀಡಿದ್ದಾರೆ. ಅವರು ಪಕ್ಷ ಬಳಸಿಕೊಳ್ಳೋದು ಅವರ ರಾಜಕೀಯ ವಿಚಾರ, ರಾಜಕೀಯ ವಿಚಾರಗಳಿಗೆ ನಾವು ತಲೆ ಕೆಡಿಸಿಕೊಳ್ಳೋದು. ನಮ್ಮದೇನಿದ್ರು ಧಾರ್ಮಿಕ ಸಾಮಾಜಿಕ ವ್ಯವಸ್ಥೆ, ಪಕ್ಷಗಳು ಏನೇನು ಮಾಡಿದರೂ ನಾವು ಅದನ್ನು ತಲೆಗೆ ಹಾಕುವಂಥದ್ದು ಇಲ್ಲ. ಅದು ಅವರವರ ರಾಜಕೀಯ, ಅವರು ಏನು ಬೇಕಾದರೂ ಮಾಡಿಕೊಳ್ಳಿ. ಆದರೆ ನಮ್ಮದು ಒಂದಿರೋದು ರಕ್ತ ಸಿಕ್ತ ಅಧ್ಯಾಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೊನೆಗೊಳ್ಳಬೇಕು, ಅದಕ್ಕೆ ಸರ್ಕಾರ ಸ್ಪಂದಿಸ್ತದೆ ಅಂತ ನಿಟ್ಟಿನಲ್ಲಿ ನಾವಿದ್ದೇವೆ.
ಇನ್ನೊಬ್ಬರು ಗಾಯಾಳು ಇದ್ದಾರೆ ಆಸ್ಪತ್ರೆ, ಅವರು ಯಾವ ಯಾವ ಸಂಘಟನೆಯಲ್ಲಿ ಗುರುತಿಸ್ಕೊಂಡಿದ್ದಾರೆ?
ಹಾಂ, ಗಾ ಕಲಂದರ್ ಶಾಫಿ ಅವರು ಅವರು ನಮ್ಮ ಎಸ್ ಕೆ ಎಸ್ ಎಫ್ನ ಜೊತೆ ಕಾರ್ಯದರ್ಶಿ, ಆ ಒಂದು ಬಾ ಕೊಳತ್ತಬಜಲ್ ಶಾಖೆಯ. ಅವರನ್ನು ಕೂಡ ನಾವು ಅವರ ಮನೆಗೂ ಕೂಡ ನಮ್ಮ ಕೇಂದ್ರೀಯ ಸಮಿತಿಯ ಅವರ ಮನೆಗೂ ಈ ಅಬ್ದುಲ್ ರಹ್ಮಾನ್ ಮನೆಗೂ ಎಸ್ ಕೆ ಎಸ್ ಎಫ್ ಕೇಂದ್ರೀಯ ಸಮಿತಿ ಬಂದಿದೆ. ಅದೇ ರೀತಿ ಗಾಯಾಳುಗೆ ನಮ್ಮ ಸಂಸ್ಥೆಯ ವತಿಯಿಂದ ನಾವು ಪರಿಹಾರವನ್ನು ಕೂಡ ನೀಡಿದ್ದೇವೆ. ನಮ್ಮ ಅಬ್ದುಲ್ ರಹ್ಮಾನಿಗೂ ಕೂಡ ಎಸ್ ಕೆ ಎಸ್ ಎಫ್ ವತಿಯಿಂದ ಪರಿಹಾರವನ್ನು ನೀಡುವಂಥ ಚರ್ಚೆಯಲ್ಲಿದ್ದು ಖಂಡಿತವಾಗಿಯೂ ನಾವು ಪರಿಹಾರವನ್ನು ನೀಡಿಯೇ ನೀಡ್ತೇವೆ. ನಮ್ಮ ಸಂಘಟನೆ ಸದಸ್ಯ ಅಂತ ಆದಮೇಲೆ ನಾವು ಅವನಿಗೆ ಏನಾದರೂ ಮಾಡಲೇಬೇಕಲ್ಲ. ಮಾತ್ರ ವಿಶೇಷವಾಗಿ ಇಬ್ಬರು ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಕಾಣುವಾಗ ತುಂಬ ಬೇಸರ ಆಗ್ತದೆ. ಯಾಕೋ ಈ ರೀತಿ ಆಗಬಾರ್ದಿತ್ತು, ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆ ಯಾವ ಪರಿಸ್ಥಿತಿಗೆ ಮುಟ್ಟಿತ್ತು ಎಂಬಂತಹ ಒಂದು ಖೇದ ಇದೆ. ಹಲವು ಕೊಲೆಗಳು ನಡೆದಿದೆ, ಆದರೆ ನಡೆಯಲಿಲ್ಲ ಅಂತ ಹೇಳಿಲ್ಲ. ಕೆಲವು ಅಮಾಯಕರು ಜೀವ ಬಲಿ ತೆಗೆದುಕೊಂಡಿದ್ದಾರೆ. ಜಿಲ್ಲೆಯಲ್ಲಿ ಎಷ್ಟೋ ಕೋಮುಗಲೆಲ್ಲ ಬೇರೆ ನಡೆದಿದೆ, ಆದರೆ ಅಮಾಯಕರ ಹತ್ಯೆ ಆದಾಗ ತುಂಬ ಬೇಸರ ಆಗ್ತದೆ. ಯಾರೂ ಕೂಡ ಹತ್ಯೆ ಆಗಬಾರ್ದು, ಆದರೆ ಅಮಾಯಕರು ಬರೀ ಯಾವುದರಲ್ಲೂ ಇಲ್ಲದವರು ಈ ರೀತಿ ಸಾವನ್ನು ಕಾಡೋದು ಜಿಲ್ಲೆಗೆ ಬೇಡದಂಥ ಕಾರ್ಯ. ಇದು ಜಿಲ್ಲೆಗೆ ಮಾರಕ. ಈ ಎಸ್ ಕೆ ಎಸ್ ಎಫ್ಗೆ ಆಗಲಿ, ಸಂಘಟನೆಗೆ ಆಗಲಿ, ಯಾವುದೋ ರಾಜಕೀಯ ಪಕ್ಷಕ್ಕೆ ಅದೆಲ್ಲ ಬದಿಗಿಟ್ಟು ನೋಡಿದ್ರೆ ಜಿಲ್ಲೆಯ ಬೆಳವಣಿಗೆಗೆ ಮಾರಕ. ಜಿಲ್ಲೆ ಉತ್ತಮವಾಗಿ ಹೋಗಬೇಕಾದ್ರೆ ಶಾಂತಿ ಸೌಹಾರ್ದ ನೆಲೆಸಲೇಬೇಕು. ನಾನು ಕೂಡ ಹಲವು ಹಿಂದೂ ಸಹೋದರರಿರ್ತಾ ಇರುವಂಥ ಊರಲ್ಲಿ ಇರುವಂಥವ್ರು ಎಲ್ಲ ಒಳ್ಳೆಯ ಸಹೋದರರಿದ್ದಾರೆ. ಯಾರೋ ಕೆಲವರು ದುಷ್ಕರ್ಮಿಗಳು ಮಾಡುವುದಕ್ಕೆ ಎಲ್ಲ ಸಮುದಾಯವನ್ನು, ಎಲ್ಲ ಸ ಒಂದು ಸಮುದಾಯವನ್ನು ದೂರುವಂಥ ವ್ಯಕ್ತಿಗಳು ನಾವಲ್ಲ. ಮುಸ್ಲಿಂ ಸಮುದಾಯದಲ್ಲೂ ಒಳ್ಳೆಯವರಿದ್ದಾರೆ, ಕೆಟ್ಟವರಿದ್ದಾರೆ. ಇನ್ನೊಂದು ಸಮುದಾಯದಲ್ಲೂ ಒಳ್ಳೆಯವರು ಕೆಟ್ಟವರು ಇರ್ತಾರೆ. ಆದುದರಿಂದ ಎಲ್ಲರನ್ನು ನಾವು ಕೆಟ್ಟವರನ್ನು ನೋಡಿಕೊಂಡು ಧರ್ಮವನ್ನು ದ್ವೇಷಿಸುವಂಥ ವ್ಯಕ್ತಿತ್ವ ನಮ್ಮದಲ್ಲ. ಎಲ್ಲ ಧರ್ಮಗಳಲ್ಲೂ ಒಳ್ಳೆಯವರಿದ್ದಾರೆ.